ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯ ಸಂಪನ್ನಂ ಶಾಂತಾದಿಗುಣಬೃಂಹಿತಂ ಸಶಾಸ್ತ್ರ ಪ್ರವಚನ ಸಕ್ತಾನ್ ನಿಲಮಿಲಾರ್ಯನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಪ್ರಿಯಾಃ ತಾನ್ ನಮಸ್ಸೇ ಗುರುನಮಃ. ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ಭವ್ಯ ಗ್ರಂಥರೂಪಕ 180 ಗದ್ಯಗಳು. ನಾವು 82ನೇ ಗದ್ಯದಿಂದ ವರದರು ಎಂಬುದನ್ನು ನಾವು ತಿಳಿಯುತ್ತಿದ್ದೇವೆ. ವರದರು ಎಂಬುದರ ಮೂಲ ರೂಪವಾಗಿ ನಾವು ಏನು ತಿಳಿತಾ ಇದ್ದೀವಿ? ಹರೇರನುಚರಾಹ ಎಂಬುದನ್ನಾಗಿ ಶಾಸ್ತ್ರ ತಿಳಿಸುತ್ತಿದೆ ಎಂಬುದನ್ನು ತಿಳಿತಾ ಇದ್ದೇವೆ. ಎಲ್ಲದಕ್ಕೂ ಶಾಸ್ತ್ರವೇ ಆಧಾರವಾದರೆ ಪ್ರತ್ಯಕ್ಷವಾಗಿ ನಮಗೆ ಏನು ತಿಳಿದುಕೊಳ್ಳಬಹುದು ಎಂಬುದನ್ನು, ಸ್ವರೂಪ ನಿತ್ಯತ್ವವನ್ನು ಶಾಸ್ತ್ರದಿಂದ ಯಾಕೆ ತಿಳಿಯಬೇಕು? ನಮ್ಮ ನಿತ್ಯತ್ವವನ್ನು ಶಾಸ್ತ್ರ ಯಾಕೆ ಹೇಳಬೇಕು? ಅದು ನಮ್ಮ ವಿದ್ಯೆಯಲ್ಲವೇ, ನಮ್ಮ ಜ್ಞಾನವಲ್ಲವೇ? ಅಂದರೆ ಶಾಸ್ತ್ರ ಎಂಬುದು ಕೇವಲ ದರ್ಪಣದಂತೆ ಹೊಸದನ್ನು ಏನು ತಂದುಕೊಡುವುದಿಲ್ಲ, ಇರುವುದನ್ನು ತೋರಿಸುತ್ತದೆ. ಜೀವರು ಅನಾದಿ ಕಾಮಕರ್ಮದಿಂದ ಬದ್ಧರಾಗಿದ್ದಾರೆ. ಬದ್ಧರಾಗಿರುವುದರಿಂದ ಅಜ್ಞಾನ ಪರವಶೆಯಿಂದ ಅನ್ಯಥಾ ಅಜ್ಞಾನವನ್ನು ಹೊಂದಿ ಅನ್ಯಥಾಚಾರದಲ್ಲಿ ತೊಡಗಿರುತ್ತಾರೆ. ಆಗ ಅವರಿಗೆ ತಮ್ಮ ಸ್ವರೂಪವೇ ಅವರಿಗೆ ತಿಳಿದುಕೊಳ್ಳೋಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಶಾಸ್ತ್ರ ಜೀವನ ಲಕ್ಷಣವನ್ನು ತಿಳಿಸ್ತಾ ಇದೆ. ಇದನ್ನು ಶ್ರೀ ಪುರಂದರದಾಸರು ವರದರು 10 ಜನರನ್ನು ನಾವು ತಿಳಿಸ್ತಾ ಇದ್ದಾರೆ. ನೀವು ಯಾರೋ ಒಬ್ಬರ ಚರಿತ್ರೆಯನ್ನು ತಿಳಿದುಕೊಂಡಾಗ ನಿಮಗೆ ಸಂಶಯಗಳು ಉಂಟಾಗಬಹುದು. 10 ದಿಕ್ಕಿನಲ್ಲಿಯೂ ಸಹ ಇರತಕ್ಕಂಥ ಜೀವನ ಲಕ್ಷಣ ತಿಳಿದುಕೊಳ್ಳಿ. ಆಗ 10ರಲ್ಲಿ ನೀವು ಒಬ್ಬರಾಗಿರುತ್ತೀರಾ, ಅಂದರೆ 10ರಂತೆ ನೀವು ಒಬ್ಬರಾಗಿರುತ್ತೀರಾ ಎಂಬುದನ್ನು ತಿಳಿಸ್ಕೋಸ್ಕರವಾಗಿ 10 ಜನರ ಉದಾಹರಣೆಯನ್ನು ತೋರಿಸಿದ್ದಾರೆ. ಅವರೇ ಅಕ್ರೂರ ವರದ, ಅಂಬರೀಷ ವರದ ಇತ್ಯಾದಿಗಳು. ಈಗ ನಾವು ಮುಖ್ಯವಾಗಿ ತಿಳಿಯಬೇಕಾದ ಏನು? ಜೀವರುಗಳು ವರದರು ಅಂತಾದರೆ ಭಗವಂತನು ಜೀವರಿಗೂ ಯಾವ ರೀತಿಯ ಸಂಬಂಧವಿದ್ದಾನೆ? ಭಗವಂತನ ಏಕೆ ನಾವು ತಿಳಿದುಕೊಳ್ಳಬೇಕು ಅಂದರೆ, ಭಗವಂತ ಎಲ್ಲ ಜೀವರಿಗೂ ಬಿಂಬ ರೂಪನಾಗಿದ್ದಾನೆ.
ಇದು ನಮಗೆ ಕಣ್ಣಿಗೆ ಕಾಣಿಸ್ತಾನೆ ಇಲ್ಲವಲ್ಲ. ನಮ್ಮ ತಾಯಿ ಹೊಟ್ಟೆಯಿಂದ ನಾವು ಹುಟ್ಟಿ ಬಂದಿದ್ದೇವೆ, ತಂದೆ ತಾಯಿಗಳು ನಮಗೆ ಆಶ್ರಯ ಕೊಟ್ಟಿದ್ದಾರೆ, ನಾವೇ ಸ್ವಂತ ಶಕ್ತಿಯಿಂದ ಆಹಾರವನ್ನು ಪಡೆದುಕೊಂಡು ಸ್ವೀಕಾರ ಮಾಡಿ ದೇಹವನ್ನು ಬೆಳೆಸಿಕೊಂಡಿದ್ದೇವೆ. ಇದರಲ್ಲಿ ಬಿಂಬ ಆಗಿ ನಮ್ಮನ್ನು ಯಾರು ತಿನಿಸುತ್ತಿಲ್ಲ, ಕೇಳಿಸುತ್ತಿಲ್ಲ, ಕಾಣುತ್ತಿಲ್ಲವಲ್ಲ ಎಂಬ ಸಂಶಯ ಬರುತ್ತದೆ. ಇದನ್ನು ನಿವಾರಣೆ ಮಾಡುವವಾಗಿ ಶಾಸ್ತ್ರ ಪ್ರಮೇಯವನ್ನು ಸೂಚಿಸ್ತಾ ಇದೆ. ಜೀವಾನಂ ಪ್ರತಿಬಿಂಬತ್ವ ನಿರೂಪಣಂ. ಯಾವ ರೀತಿ ಸಮರ್ಥನೆ ಮಾಡಬೇಕು ಅಂದರೆ, ಜೀವರು ನಿತ್ಯ ಚಿದ್ರೂಪ ಉಪಾಧಿಯುತರು. ಭಗವಂತನ ಚಿದಾನಂದ ಸ್ವರೂಪ ಭಗವಂತ ಚೇತನದಲ್ಲಿ ಸ್ವರೂಪ ಅನ್ನೋದು ಏನಿದೆ ಅದು ನಿತ್ಯ ಚಿದ್ರೂಪವಾಗಿದೆ. ಅದೇ ಉಪಾಧಿ ಅಂದರೆ ಸಾಧ್ಯ ವ್ಯಾಪಕ, ಸಾಧನ ಅವ್ಯಾಪಕ. ತನ್ನನ್ನು ತಿಳಿದುಕೊಳ್ಳಲು ಸಹಾಯಕವಾಗುತ್ತದೆ, ಭಗವಂತನ ತಿಳಿದಲು ಸಹಾಯಕವಾಗುವುದಿಲ್ಲ. ಅದಕ್ಕೆ ಉಪಾಧಿ ಅಂತ ಹೆಸರು. ಅಂದರೆ ಏನರ್ಥ? ಆತ್ಮ ಸಾಕ್ಷಾತ್ಕಾರವೇ ಭಗವಂತನ ಸಾಕ್ಷಾತ್ಕಾರ ಅಲ್ಲ. ಭಗವಂತನ ಸಾಕ್ಷಾತ್ಕಾರ ವಿಶೇಷಾಕಾರವಾಗಿ ಜೀವರು ಸಾಧನೆ ಮಾಡಿ ತಿಳಿದುಕೊಳ್ಳಬೇಕಾದ್ದು. ಅದಕ್ಕೆ ಮೊಟ್ಟ ಮೊದಲಿಗೆ ನಮ್ಮನ್ನು ನಾವು ತಿಳಿದುಕೊಳ್ಳಬೇಕು. ಆದ್ದರಿಂದ ನಿತ್ಯ ಚಿದ್ರೂಪವಾಗಿ ಇರತಕ್ಕಂಥ ಉಪಾಧಿ ಎಲ್ಲ ಜೀವರ ಸ್ವರೂಪ. ಪರಮಾತ್ಮನ ಪ್ರತಿಬಿಂಬರು ಅಂದರೆ ಪರಮಾತ್ಮನ ಅಧೀನರಾಗಿ ಪರಮಾತ್ಮನ ಸದೃಶರು. ನಮಗೆ ಸ್ವರೂಪದಲ್ಲಿ ಚಿದ್ರೂಪವಾಗಿದ್ದಾಗ ನಮಗೆ ಯಾವ ಸಂಶಯವೇ ಬರುವುದಿಲ್ಲ. ನಮಗೆ ಈಗ ಯಾಕೆ ಸಂಶಯ ಬರ್ತಾ ಇದೆ ಅಂದರೆ, ಆ ಚಿದ್ರೂಪವಾದ ಸ್ವರೂಪದ ಮೇಲೆ ಆವರಣ ರೂಪವಾಗಿ ಲಿಂಗ ಶರೀರವಿದೆ, ಅನಿರುದ್ಧ ಶರೀರ ಇದೆ, ಸ್ಥೂಲ ಶರೀರವಿದೆ, ಸ್ಥೂಲ ಶರೀರಕ್ಕೆ ಇಂದ್ರಿಯಗಳಿದೆ, ಇಂದ್ರಿಯಗಳಿಗೆ ತತ್ವಾಭಿಮಾನಿ ದೇವತೆಗಳು ವಿಷಯಗಳತ್ತ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಆದ್ದರಿಂದ ಭಗವಂತ ನಮಗೆ ಆಸಕ್ತಿ ಕಡಿಮೆಯಾಗಿ ಲೋಕದಲ್ಲಿ ಆಸಕ್ತಿ ಹೆಚ್ಚಾಗುತ್ತಾ ಹೋಗುತ್ತಾ ಇದೆ. ಆದ್ದರಿಂದ ಭಗವಂತ ವಿಷಯವಾಗಲಿ ನಮ್ಮ ಆತ್ಮಸ್ವರೂಪವಾಗಲಿ ನಮಗೆ ತಿಳಿದು ಬರ್ತಾ ಇಲ್ಲ. ಹಾಗಾದರೆ ಶಾಸ್ತ್ರ ಏನು ಹೇಳ್ತಾ ಇದೆ ಅಂದರೆ, ಪ್ರತಿಯೊಬ್ಬರು ಭಗವಂತನ ಅಧೀನವಾಗಿದ್ದಾರೆ, ಭಗವಂತನ ಬಿಂಬನಾಗಿದ್ದಾರೆ. ಹೀಗೆ ಭಿನ್ನತ್ವ, ತದ ಅಧೀನತ್ವ, ತತ್ ಸದೃಶತ್ವ. ಪರಮಾತ್ಮನಿಂದ ಭಿನ್ನರಾಗಿ ಅವರಿಗೆ ಸದೃಶವಾಗಿರುವುದರಿಂದಲೇ ಸೂರ್ಯ ಪ್ರತಿಬಿಂಬ ಉಪಮೆ ಕೊಡಲಾಗುತ್ತದೆ. ಹೇಗೆ ಸೂರ್ಯನ ಪ್ರತಿಬಿಂಬ ಸೂರ್ಯನಿಂದ ಭಿನ್ನವಾಗಿ ಸೂರ್ಯನ ಅಧೀನವಾಗಿ ಅವನಿಗೆ ಸದೃಶವಾಗಿದೆಯೋ ಅದರಂತೆ ಜೀವನ ಪರಮಾತ್ಮನ ಅಧೀನತ್ವ ಸಿದ್ಧವೇ. ಆದರೆ ಪರಮಾತ್ಮನ ಸಾದೃಶ್ಯ ಜೀವರಿಗೆ ಹೇಗೆ ಅಂದರೆ ಶಂಕೆ ಬಂದರೆ ಇದಕ್ಕೆ ಪರಿಹಾರ ಪರಮಾತ್ಮನ ಗುಣಗಳಿಗೆ, ಜ್ಞಾನಾನಂದಾದಿ ಗುಣಗಳಿಗೆ ಸದೃಶ ಜ್ಞಾನಾನಂದ ಗುಣಗಳತ್ವದಿಂದ ಸಾದೃಶ್ಯತ್ವ ಕೊಡುತ್ತದೆ. ಅಂದರೆ ಜೀವನ ಜ್ಞಾನ ಆನಂದಾದಿಗಳು ಪರಮಾತ್ಮನ ಜ್ಞಾನ ಆನಂದಾದಿಗಳ ಸದೃಶವು. ಇದೇ ಜೀವ ಪರಮಾತ್ಮನಿಗೆ ಸಾದೃಶ್ಯ ಅಂತ ಹೇಳುವ ಭಾವ. ಭಗವಂತನ ಗುಣ ಯಾವ ಜೀವರಲ್ಲೂ ಇರುವುದಿಲ್ಲ, ಒಬ್ಬ ಜೀವರ ಗುಣ ಇನ್ನೊಬ್ಬರಲ್ಲಿ ಇರುವುದಿಲ್ಲ. ನಾವು ಇದನ್ನು ಪ್ರತ್ಯಕ್ಷವಾಗಿ ಸಾಧಿಸಿಕೊಂಡು ನೋಡಬಹುದಾಗಿದೆ. ನಾವೆಲ್ಲರೂ ಜೀವರಾಗಿದ್ದೇವೆ. ನಮಗೆ ಪ್ರತಿನಿತ್ಯವೂ ನಿದ್ರೆ ಅವಸ್ಥೆ ಬಂದಿದೆ, ಸ್ವಪ್ನಾವಸ್ಥೆ ಇದೆ, ಸುಷುಪ್ತಾವಸ್ಥೆ, ಜಾಗೃತ ಅವಸ್ಥೆಯಲ್ಲಿದೆ. ಸ್ವಪ್ನಾವಸ್ಥೆಯಲ್ಲಿ ಪ್ರತಿಯೊಬ್ಬರು ಹತ್ತಾರು ವರ್ಷ, ನೂರಾರು ವರ್ಷದ ಕಾಲ ಸ್ವಪ್ನವನ್ನು ನೋಡುತ್ತಾರೆ. ಯಾರ ಒಬ್ಬ ಸ್ವಪ್ನವು ಇನ್ನೊಬ್ಬರ ಸ್ವಪ್ನದಂತೆ ಕಿಂಚಿತ್ ಸಾದೃಶ್ಯವು ಹೊಂದಿರುವುದಿಲ್ಲ. ಇದಕ್ಕೆ ಕಾರಣವೇನು? ನಿಮ್ಮ ಸಂಸ್ಕಾರ ಅವರ ಸಂಸ್ಕಾರ ಭಿನ್ನವಾಗಿರುತ್ತದೆ ಅಂತ ಹೆಸರು. ಅದನ್ನು ನಾವು ಜಾಗೃತದಲ್ಲಿ ನನ್ನ ಹಸಿವಾದರೆ ನಿಮ್ಮ ಹಸಿವಾಗುವುದಿಲ್ಲ, ನನ್ನ ಆಹಾರ ನನ್ನ ಆಸೆ ನಿಮ್ಮ ಆಸೆಯಾಗಿರುವುದಿಲ್ಲ, ನನ್ನ ಬಯಕೆ ನಿಮ್ಮ ಬಯಕೆಯಾಗಿರುವುದಿಲ್ಲ, ನನ್ನ ನೋಟ ನಿಮ್ಮ ನೋಟವಾಗಿರುವುದಿಲ್ಲ. ಹೀಗೆ ಪರಸ್ಪರ ಭಿನ್ನವನ್ನೇ ನಾವು ನೋಡಬಹುದಾಗಿದೆ. ಭಿನ್ನಸ್ಯ ಭಿನ್ನ ಧರ್ಮಸ್ಯ ಅಖಿಲೈಹಿ ಎಂಬತಕ್ಕಂಥದ್ದು ಭಗವಂತನ ವಿಶೇಷ ಗುಣವನ್ನು ನಾವು ತಿಳಿಯುವಾಗ ಜೀವರೆಲ್ಲರೂ ಭಿನ್ನರಾಗಿದ್ದಾರೆ, ಭಿನ್ನ ಕರ್ಮರಾಗಿದ್ದಾರೆ, ಭಿನ್ನ ವೃತ್ತಿಯಲ್ಲಿದ್ದಾರೆ ಎಂದು ನಾವು ಸ್ಪಷ್ಟವಾಗಿ ತಿಳಿಯಬಹುದು. ಮತ್ತು ಒಂದು ಉದಾಹರಣೆ ನಮ್ಮನ್ನು ಕೇಳಬಹುದಾದರೆ, ಯಾವ ಮನುಷ್ಯನೂ ಸಹ ಅವನು ಆಹಾರ ಸಿಕ್ಕಿದ ಮೇಲೆ, ತೃಪ್ತಿಯನ್ನು ಹೊಂದಿದ ಮೇಲೆ ಅವನಿಗೆ ದಕ್ಷಿಣೆಯಾಗಿ ದುಡ್ಡನ್ನು ಕೊಟ್ಟರೆ ಅದನ್ನು ಮತ್ತೆ ಮತ್ತೆ ಬಹಳ ಹಸಿವಾಗಿ ಅದನ್ನು ಸ್ವೀಕರಿಸುತ್ತಾನೆ. ಅಂದರೆ ಏನರ್ಥ? ತನಗೆ ಬೇಡವಾದದ್ದು ಪದಾರ್ಥ ಹೊಟ್ಟೆ ತುಂಬಿದೆ, ಮತ್ತೆ ಏನನ್ನೂ ಸೇರಿಸಿಕೊಳ್ಳೋಕ್ಕೆ ಸಾಧ್ಯವಿಲ್ಲ. ಆದರೂ ಹಣವನ್ನು ದಕ್ಷಿಣ ರೂಪವಾಗಿ ಕೊಟ್ಟಾಗ ಅದರಲ್ಲಿ ಆಸೆ ತೋರಿಸುತ್ತಾನೆ. ಇದು ಎಲ್ಲಿ ಇಟ್ಕೊಳ್ಳಬೇಕು? ಭಗವಂತನಿಗೆ ಹೊಟ್ಟೆ ತುಂಬಿರುವುದು ಯಾವುದು? ತೃಪ್ತಿದಾಯಕ. ಮತ್ತೆ ಇನ್ನೊಂದು ಹಣ ರೂಪದಲ್ಲಿ ತರಿಸಿಕೊಳ್ಳುವುದು ಯಾವುದು? ಅದೇ ತಮ್ಮ ಋಣ. ನಮಗೆ ಬೇಡವಾದದ್ದು ನಾವು ತೆಗೆದುಕೊಳ್ಳುತ್ತಿದ್ದೇವೆ ಅಂತ ಅರ್ಥ. ಇದನ್ನು ಪಶು ಪ್ರಾಣಿಗಳಲ್ಲಿ ನೋಡಬಹುದು. ಯಾವುದೇ ಪಶು ಪ್ರಾಣಿಗಳು ತನಗೆ ಹೊಟ್ಟೆ ತುಂಬಿದ ಮೇಲೆ ಏನನ್ನು ಕೊಟ್ಟರೂ ಸ್ವೀಕರಿಸುವುದಿಲ್ಲ, ದಕ್ಷಿಣೆಯಂತೂ ಅದು ನೋಡುವುದೇ ಇಲ್ಲ. ಆದರೆ ಚಿಕ್ಕ ಮಕ್ಕಳಲ್ಲೂ ಸಹ ನಾವು ಇಂದಿನ ಕಾಲದಲ್ಲಿ ಹಣವನ್ನು ಕೊಟ್ಟಾಗ ಎಲ್ಲರೂ ಕೈ ತುಂಬ ಬಾಚಿ ತೆಗೆದುಕೊಳ್ಳುತ್ತಾರೆ. ಇದಕ್ಕೆ ಎಕ್ಸೆಪ್ಷನ್ ಎಂಬುದೇ ಇಲ್ಲ. ಅದು ಮಗುವಾಗಿರಲಿ, ಹುಡುಗನಾಗಿರಲಿ, ಹುಡುಗಿಯಾಗಿರಲಿ, ಯುವಕನಾಗಿರಲಿ, ಯುವತಿಯಾಗಿರಲಿ, ವೃದ್ಧಾಭ್ಯಾಸದಲ್ಲಿರಲಿ, ರೋಗಿಗಳಾಗಿರಲಿ, ಇನ್ನು ಕ್ಷಣದಲ್ಲಿ ಸಾಯುವ ಸ್ಥಿತಿಯಲ್ಲಿರತಕ್ಕಂಥ ವೃದ್ಧನಾಗಿರಲಿ, ಅವನಿಗೆ ಹಣ ಎಂದರೆ ಕಣ್ಣು ಬಿಟ್ಟು ನೋಡುತ್ತಾರೆ. ಕೋಮಾವಸ್ಥೆಯಲ್ಲಿದ್ದರೂ ಸಹ ಹಣವನ್ನು ಅವನಿಟ್ಟಾಗ ಮಾನಸಿಕವಾಗಿ ಹಣವನ್ನು ಭ್ರಮಿಸುತ್ತಿರುತ್ತಾನೆ. ಇದರ ಅರ್ಥ ಏನು? ತಮಗೆ ಬೇಡವಾದ ಪದಾರ್ಥವನ್ನು ಅಪೇಕ್ಷಿಸುವುದೇ ದುಃಖಕ್ಕೆ ಕಾರಣವಾಗಿದೆ. ಆ ದುಃಖ ಎಂಬುದೇ ಹಣರೂಪದಲ್ಲಿದೆ. ಹಣವನ್ನು ಯಾರು ತ್ಯಜಿಸುತ್ತಾರೋ ಅವರು ದುಃಖವನ್ನು ತ್ಯಜಿಸೋದಕ್ಕೆ ಸಿದ್ಧರಾಗಿದ್ದಾರೆ ಅಂತ ಹೆಸರು. ಆದ್ದರಿಂದ ಮೊಟ್ಟ ಮೊದಲಿಗೆ ನಾವು ತಿಳಿಬೇಕಾದ್ದು ಏನು? ರೊಕ್ಕ ನೀನೊಕ್ಕ ದುಃಖ
ಕಾಣಕ್ಕ. ಪುರಂದರದಾಸರು ಸ್ವತಃ ತಾವೇ ತಮ್ಮ ಸಕಲ ಸಂಪತ್ತನ್ನು ತೃಣವಾಗಿ ಭಾವಿಸಿ ಕೃಷ್ಣಾರ್ಪಣ ಬುದ್ಧಿಯಿಂದ ಹೊರಟು ಬಂದಿರುವುದೇ ನಾವು ಇಲ್ಲಿ ತಿಳಿಯಬಹುದಾಗಿದೆ.
ಅಂಥೇಳಿ ಪುರಂದರದಾಸರು ಸ್ಪಷ್ಟವಾಗಿ ತಿಳಿಸಿಕೊಟ್ಟಿದ್ದಾರೆ. ಹಣ ಎಂಬತಕ್ಕಂಥದ್ದು ನಮಗೆ ಭಾರ ರೂಪವಾಗಿ ಇರುತ್ತೆ ಹೊರತು ಅದು ನಮಗೆ ಸುಗಮವಾಗಿ ಇರುವುದಿಲ್ಲ. ನಮಗೆ ತೃಪ್ತಿ ಕೊಡ್ತಕ್ಕಂಥದ್ದು ಪದಾರ್ಥವೇ ಹೊರತು ಹಣವಲ್ಲ. ಹಣದ ರೂಪದಲ್ಲಿ ಪದಾರ್ಥ ಆಯಾ ಕಾಲಕ್ಕೆ ಭಗವಂತ ನಮ್ಮ ಕರ್ಮಾನುಸಾರವಾಗಿ ಹಣದ ರೂಪದಲ್ಲಿ ಕೊಟ್ಟು ಅದನ್ನು ಪದಾರ್ಥವನ್ನಾಗಿ ಬದಲಾಯಿಸಿ ನಮ್ಮ ಹಸಿವೆ ನೀರಡಿಕೆಯನ್ನು ಪೂರೈಸುವ ಭಗವಂತ ಹೊಣೆ ಹೊತ್ತಿದ್ದರೂ ನಾವು ಹಣವನ್ನು ಯಾಚಿಸುವುದು ಅಕ್ಷಮ್ಯ ಅಪರಾಧವಾಗಿದೆ. ಇದು ಮಾನಸಿಕವಾದ ವೀಕ್ನೆಸ್, ಅಂದರೆ ಮಾನಸಿಕ ದೌರ್ಬಲ್ಯ. ಇದು ಯಾರು ಹೇಳ್ಕೊಟ್ಟರು? ಇದು ಆಯಾ ಜೀವರ ಸ್ವರೂಪ ಯೋಗ್ಯತಾ, ತೃಷೆ, ಆಸೆ. ಈ ಆಸೆ ಎಂಬತಕ್ಕಂಥದ್ದು ದುಃಖಕ್ಕೆ ಕಾರಣವಾಗುತ್ತದೆ. ಈ ಒಂದು ಆಸೆಯಿಂದಲೇ ಜೀವರ ಭಿನ್ನತ್ವವನ್ನು ನಾವು ತಿಳಿಯಬಹುದು. ಎಲ್ಲ ಜೀವರು ಅತೃಪ್ತರು ಎಂಬತಕ್ಕಂಥದ್ದು. ಆದರೆ ಭಗವಂತ ಎಂಥವನಪ್ಪ ಅಂದರೆ ಅವನಿಗೆ ಯಾವ ಅಪೇಕ್ಷೆಯೂ ಇಲ್ಲ. ಭಗವಂತನನ್ನು ದೇವಸ್ಥಾನಗಳಲ್ಲಿ ಶಿಲಾರೂಪದಲ್ಲಿಯೂ ಸಾಲಿಗ್ರಾಮದಲ್ಲಿಯೂ ಶಿಲಾರೂಪದಲ್ಲಿಯೂ ನಾವು ಕಾಣುತ್ತೇವೆ. ಯಾವ ದೇವರು ಒಂದು ತೊಟ್ಟು ನೀರನ್ನಾಗಲಿ ಒಂದು ಗ್ರಾಸವನ್ನಾಗಲಿ ಇದುವರೆಗೂ ಸ್ವೀಕರಿಸುವುದಿಲ್ಲ. ಏಕೆಂದರೆ ಪೂರ್ಣ ತೃಪ್ತ, ಪೂರ್ಣ ಕಾಮ. ಆದರೆ ಮನುಷ್ಯರೆಲ್ಲರೂ ಸಹ ಹುಟ್ಟಿನಿಂದ ಸಾಯುವ ತನಕವೂ ಸಹ ಪದಾರ್ಥದ ಮೇಲೆ ಅವಲಂಬಿಸಿರುತ್ತಾರೆ. ಇದರಿಂದ ನಾವು ತಿಳಿದುಕೊಳ್ಳಬೇಕಾದ ಏನು? ಪೂರ್ಣ ತೃಪ್ತ ಭಗವಂತ, ಅತೃಪ್ತ ಜೀವ. ಅತೃಪ್ತತೆ ಎಂಬತಕ್ಕಂಥದ್ದು 1%ರಿಂದ 100%ವರೆಗೂ ಆ ವ್ಯಕ್ತಿಗಳಲ್ಲಿ ನಾವು ಕಾಣಬಹುದು. ಒಂದೇ ವಿಷಯದಲ್ಲಿ ಅತೃಪ್ತತೆ, ನಾನಾ ವಿಷಯದಲ್ಲಿ ಅತೃಪ್ತತೆ ಎಂಬುದು ಆ ವ್ಯಕ್ತಿಗತವಾಗಿರುತ್ತದೆ. ಇವೆಲ್ಲವೂ ಭಿನ್ನ ಜೀವರು ಎಂಬತಕ್ಕಂಥ ತಿಳಿಸ್ತಾ ಇದೆ.
ಹಾಗಾದರೆ ಭಗವಂತನಿಗೆ ಸಾದೃಶ್ಯ ಹೇಗಾಯಿತು ಅಂದರೆ, ಭಗವಂತನಿಗೆ ಜ್ಞಾನ ಆನಂದ ಇದೆ, ಜೀವರಿಗೂ ಜ್ಞಾನ ಆನಂದವಿದೆ, ಆದರೆ ಅದು ಆವರಣದಿಂದ ತುಂಬಿದೆ. ಈ ಆವರಣವನ್ನು ತೆಗೆದುಕೊಂಡಾಗ ತನ್ನ ಜ್ಞಾನದಲ್ಲಿ ತನ್ನ ಸಂತೋಷವನ್ನು ಅನುಭವಿಸಬಹುದು ಎಂಬುದೇ ಶಾಸ್ತ್ರ ಪ್ರಮೇಯ. ತದ್ಗುಣಸಾರತ್ವಾತ್ ಇತ್ಯಾದಿ ಸೂತ್ರದಲ್ಲಿ ಸಾದೃಶ್ಯವಾದ ಜ್ಞಾನಾನಂದಗಳಿಂದ ಅತ್ಯಲ್ಪವೂ ಎಂದು ಹೇಳಲಾಗಿದೆ. ಆನಂದವು ಈದೃಶ ಆನಂದವಲ್ಲ ಎಂಬಲ್ಲಿ ಪರಮಾತ್ಮನ ಆನಂದ ಜೀವನ ಆನಂದದಿಂದ ಅತ್ಯಂತ ವಿಲಕ್ಷಣವಾಗಿದೆ. ಆ ಭಗವಂತನ ಗುಣಗಳ ಸಾದೃಶ್ಯ ಅನ್ಯರಿಗೆ ಯಾವ ದೇಶ ಯಾವ ಕಾಲದಲ್ಲಿ ಯಾವ ರೀತಿಯಿಂದಲೂ ಹೇಳಲು ಬರುವುದಿಲ್ಲ. ಬ್ರಹ್ಮರುದ್ರಾದಿಗಳು ಭಗವಂತನ ಮಹಾತ್ಮದ ಒಂದಂಶದಿಂದಲೂ ಸಮಾನರಾಗಲಾರರು ಇತ್ಯಾದಿ ಪ್ರಮಾಣಗಳಾಗಲಿ ಇಲ್ಲಂದೇ ಹೇಳಲಾಗಿದೆ. ಆದರೂ ಈಶ್ವರನ ಅಚಿಂತ್ಯ ಶಕ್ತಿಯಿಂದ ಸಂಪಾದಿತ ಅಲ್ಪತಮ ಅನುಕೂಲ ವೇದನೆ ರೂಪ ಅನುಕೂಲವೆಂದು ತಿಳಿಯುವ ಸ್ವಲ್ಪ ಸಾದೃಶ್ಯ ಇರುತ್ತದೆ. ಈ ವಿಷಯದಲ್ಲಿ ತತ್ವಪ್ರಕಾಶದಲ್ಲಿ ಸ್ಪಷ್ಟವಾಗಿ ತಿಳಿಸಲಾಗಿದೆ. ಆಕಾರ ಸಾದೃಶ್ಯ ಗೀತಾ ತಾತ್ಪರ್ಯದಲ್ಲಿ ನಿರೂಪಿಸಲಾಗಿದೆ. ಸ್ತ್ರೀ ಪುರುಷ ಸ್ವರೂಪರಾದ ಹರಿ ಸಾದೃಶ್ಯ ಈ ಜೀವನಿಗೂ ಕ್ರಮದಿಂದ ಹೇಳಿದೆ. ಇದರಿಂದ ಬ್ರಹ್ಮಾದಿ ಸ್ಥಾವರ ಪರ್ಯಂತ ಜೀವರು ಪರಮಾತ್ಮನ ಪ್ರತಿಬಿಂಬರಾದರೂ ಅವರಲ್ಲಿ ಒಂದೇ ಪ್ರಕಾರವಿಲ್ಲ. ಆದರೆ ತಾರತಮ್ಯ ಕ್ರಮದಿಂದ ಪ್ರತಿಬಿಂಬತ್ವ ಎಂದು ತಿಳಿಯಬೇಕು. ಈ ಕಾರಣದಿಂದಲೇ ಪ್ರತಿಬಿಂಬರಾದ ಜೀವರ ಗುಣ ಕರ್ಮ ಲಕ್ಷಣಗಳಲ್ಲಿಯೂ ತಾರತಮ್ಯವು ಹಾಗೂ ಖಗ, ಮೃಗ, ಪಶು, ಇರುವೆ, ವೃಕ್ಷ, ಲತಾ, ತೃಣಾದಿ ಸ್ವರೂಪ ಜೀವರಿಗೂ ಅವರವರ ಆಕಾರ ಅನುಸಾರವಾಗಿ ಪರಮಾತ್ಮನ ಸಾದೃಶ್ಯವು ಇದ್ದೇ ಇರುತ್ತದೆ. ಹಾಗೂ ಪರಮಾತ್ಮನಲ್ಲಿ ಎಲ್ಲ ಆಕಾರಗಳು ನಿತ್ಯ ಸಿದ್ಧವಾಗಿರುತ್ತೆ ಅಂತ ತಿಳಿದು ಬರುತ್ತದೆ. ಅಂದರೆ ಕೇವಲ ಜ್ಞಾನಾನಂದ ಆಕಾರಗಳಿಂದಲೇ ಅತ್ಯಲ್ಪತಮ ಸಾದೃಶ್ಯ ಜೀವರಿಗೆ ಇದೆ ಅಂತಲ್ಲ. ಜಗದಾಕಾರ ಸದೃಶ ಅವರವರ ಆಕಾರ ಭಗವಂತನಿಗಿದೆ. ಅಂದರೆ ಮೃಗ, ಖಗ, ಪಕ್ಷಿ ಮೊದಲಾದ ಜೀವರ ಆಕಾರಗಳು ಇರುತ್ತದೆ ಅಂತ ತಿಳಿಯಬೇಕು. ಆ ಆ ಆಕಾರಗಳಿಂದ ಕೂಡಿದ ಸೃಷ್ಟಿಗೆ ಬರುವರು ಸೃಷ್ಟಾರರು. ಇಲ್ಲಿ ಚೇತನ ಅಚೇತನ ಅಶೇಷ ಪ್ರಪಂಚವು ಭಗವಂತನ ಆಕಾರ ಸದೃಶ್ಯವೇ ಎಂದು ಹೇಳಿದ್ರಿಂದ ಸತ್ವ ಚಿತ್ವ ಸತ್ವಚಿತ್ತ ಧರ್ಮದಿಂದ ಸರ್ವ ಜಡ ಜಡಗಳು ಪರಮಾತ್ಮನ ಪ್ರತಿಬಿಂಬವೇ ಆಗಿದೆ. ಅಂದರೆ ಯಾರು ಇಲ್ಲವೆನ್ನುತ್ತಾರೆ ಪರಮಾತ್ಮನ ಪ್ರತಿಬಿಂಬವೇ.
ಎಂಬ ಭಾವ ಯಾರಿಗಿದೆಯೋ ಚಿತ್ ಅಚಿತ್ ಎಲ್ಲವೂ ಅಂಶಾಂಶ ಪ್ರತಿಬಿಂಬವೇ ಎಂದು ಹೇಳಲಾಗಿದೆ. ಹಾಗಾದರೆ ಮುಕ್ತಿಯೋಗ್ಯರು ಮಾತ್ರ ಪ್ರತಿಬಿಂಬರು ಎಂದು ವಿಶೇಷಿಸಿದ ಹೇಳಿದ್ದು ಯಾಕೆ ಅಂದರೆ, ಭಗವಂತನ ಜ್ಞಾನಾನಂದಾದ ಪರಮಮಂಗಳ ಸಾದೃಶ್ಯ ಚೇತನಲ್ಲಿಯೇ ಇರುವುದರಿಂದ ಅವರಲ್ಲಿ ಅಂದರೆ ಪರಮಾತ್ಮನ ಉಪಕಾರ ಆಧಿಕ್ಯ ಇರುವುದರಿಂದ ಭಗವದ್ ಅಧೀನತೆಯ ಆಧಿಕ್ಯ ಇರುವುದರಿಂದಲೂ ಈ ಮುಖ್ಯ ಧರ್ಮಗಳು ವಿಪಕ್ಷೆಯಿಂದ ವಿಶೇಷವಾಗಿ ಮುಕ್ತಿಯೋಗ್ಯರೇ ಪ್ರತಿಬಿಂಬರು ಎಂದು ಹೇಳಿದ್ದು. ಈ ವಿಷಯದಲ್ಲಿ ಪ್ರಮಾಣ ಜಡಗಳಿಗೆ ಎರಡೇ ಸತ್ವ ಮತ್ತು ಅಧೀನತ್ವದಿಂದ ಅತ್ಯಲ್ಪ ಸಾದೃಶ್ಯ ಇದೆ ಎಂದು ಅನುವ್ಯಾಖ್ಯಾನದಲ್ಲಿ, ಸುಧಾದಲ್ಲಿ, ಪೃಥಗಧಿಕರಣದಲ್ಲಿ ಜಡಗಳಿಗೆ ಸಾದೃಶ್ಯ ಇದೆ, ಆದರೆ ಜೀವನಂತೆ ಚಿತ್ವಾದಿಗಳಿಂದ ಅಲ್ಲ, ಸತ್ತಾದಿಗಳಿಂದ ಮಾತ್ರ ಕಾರಣ ಜಡಗಳನ್ನು ಅಮುಖ್ಯವಾಗಿ ಹೇಳಿದ್ದು ಕೊಡುತ್ತದೆ. ಈ ಕಾರಣದಿಂದಲೇ ಜಡಗಳು ಚೇತನದಿಂದ ಅಮುಖ್ಯವಾದ ಕಾರಣವೇ. ಹೇಗೆ ಗುಣಾಧಿಕವೋ ಅದರಂತೆ ಸಾದೃಶ್ಯವು ಭಗವದ್ ಅಧೀನತ್ವ ಜೀವರಲ್ಲಿ ಎಂದು ಪೂರ್ವದಲ್ಲಿ ಹೇಳಲಾಗಿದೆ. ಕೇವಲ ಧರ್ಮಿಗಳಿಗೆ ಅಂದರೆ ಜೀವರಿಗೆ ಪ್ರತಿಬಿಂಬತ್ವ ಇದೆ ಅಂತ ಹೀಗೇನೂ ಅಲ್ಲ, ಆ ಜೀವರ ಗುಣಗಳಿಗೂ ಜ್ಞಾನಾನಂದಾದಿಗಳಿಗೂ ಪ್ರತಿಬಿಂಬತ್ವ ಇದೆ. ಸ್ಥಾನ ವಿಶೇಷಾತ್ ಪ್ರಕಾಶಾದಿವದು ಉತ್ಪತ್ತೇ ಇತ್ಯಾದಿ ಸೂತ್ರಗಳಲ್ಲಿ ಹಾಗೂ ಬ್ರಹ್ಮಾದಿಗಳ ಗುಣವಿಶೇಷದಿಂದ ಆನಂದಾದಿಗಳು ಉತ್ತಮ ಮಧ್ಯಮ ಅಧಮ ಭೇದದಿಂದ ಪರಮಾತ್ಮನ ಆನಂದದ ಪ್ರತಿಬಿಂಬತ್ವವನ್ನು ಹೊಂದುತ್ತದೆ ಎಂದು ಭಾಷ್ಯದಲ್ಲಿ ತಿಳಿಸಿದ್ದಾರೆ. ಅಂದರೆ ಬ್ರಹ್ಮಾದಿಗಳ ಸ್ಥಾನ ವಿಶೇಷದಿಂದ ಅವರಲ್ಲಿರುವ ಗುಣಗಳು ಆನಂದಾದಿಗಳು ಪರಮಾತ್ಮನ ಪ್ರತಿಬಿಂಬವಾಗಿ ತಾರತಮ್ಯ ಅನುಸಾರವಾಗಿರುತ್ತದೆ ಎಂಬ ಭಾವ ಇದು ತತ್ವ ಪ್ರಕಾಶದಲ್ಲಿ ಜೀವರ ಆನಂದಾದಿಗಳು ಈಶ್ವರನ ಪ್ರತಿಬಿಂಬ ವಿಚಾರ ಮಾಡುವಾಗ ಬಿಂಬನು ಪ್ರಾಜ್ಞಾನಾಮಕನಾಗಿ ಕಲಿಸುತ್ತಾನೆ. ಹೀಗೆ ಸಾಂಪ್ರದಾಯಿಕರು ಹೇಳುತ್ತಾರೆ. ಹೃದಯದಲ್ಲಿರುವ ಹರಿಯ ಮೂರ್ತಿಯ ಪ್ರತಿಬಿಂಬವೇ ಜೀವರು ಎಂದು ಏಕಾಶ ತಾತ್ಪರ್ಯದಲ್ಲಿ ಹೃದ್ಗತ ಹರಿರೂಪ ಬಿಂಬ ಎಂದು ಹೇಳಲಾಗಿದೆ. ಹಾಗೂ ಆಕಾಶದಲ್ಲಿ ಹೃದಯ ಆಕಾಶದಲ್ಲಿ ಪ್ರಾಜ್ಞನು ಹೃದ್ಗತನಾದ ಹರಿಗೆ ಪ್ರಾಜ್ಞನಾಮ ಇದೆ ಎಂದು ಹೇಳಿದೆ. ಆತ್ಮ ಅಂತರಾತ್ಮ ಹೃದಯದಲ್ಲಿ ಇರುವಿಕೆ ಇದ್ದೇ ಇದೆ. ಅಂದ ಮೇಲೆ ಪ್ರಾಜ್ಞನೇ ಹೃದಯದಲ್ಲಿ ಇರುವನು ಎಂದು ಹೇಗೆ ಹೇಳಿದ್ದು ಅಂದರೆ ಅಂತಾಶಂಕೆ ಮಾಡಿಕೊಡುದು. ಕರ್ಮಜನ್ಯ ರಸಾಪಾನ ಮಾಡುತ್ತಾನೆ ಎಂದವರಿಗೆ ವ್ಯಾಪಾರಾಂತರ ಅನ್ಯ ವ್ಯಾಪಾರ ಹೇಳಲಾಗಿದೆ. ಕಾರಣ ಅವರು ಪ್ರಾಜ್ಞನಂತೆ ಬಿಂಬ ಆಗಲಾರರು ಎಂಬ ಭಾವ. ಇದೆಲ್ಲವನ್ನು ನಾವು ತಿಳಿದುಕೊಂಡಾಗ ನಮಗೆ ಏನು ಅನಿಸಿಕೆ ಬರಬೇಕು ಅಂದರೆ, ಭಗವಂತ ಜೀವರ ಭಗವಂತನ ಅಧೀನದಲ್ಲಿದ್ದಾರೆ. ಏಕೆಂದರೆ ಸಕಲ ಚೇತನರು ಅಸ್ವತಂತ್ರರು, ಭಗವಂತನೊಬ್ಬನೇ ಸ್ವತಂತ್ರ. ಅದನ್ನು ಹೇಗೆ ಹೇಳುತ್ತೀರಾ, ನಾವು ಸ್ವತಂತ್ರ ಅಲ್ಲವೇ ಅಂದರೆ, ನಮಗೆ ಅಸ್ವತಂತ್ರವನ್ನು ತೋರಿಸಿಕೊಳ್ಳುವುದಕ್ಕೆ ದಿನಕ್ಕೆ ಸಾವಿರಾರು ಕಾಲದಲ್ಲಿ ನಮಗೆ ವಿರುದ್ಧವಾಗಿ ನಾವೇ ನಡೆಯುತ್ತೇವೆ. ನಮ್ಮ ಹಲ್ಲಿನಿಂದಲೇ ನಮ್ಮ ನಾಲಿಗೆಯನ್ನು ಕಚ್ಚಿಕೊಳ್ಳುತ್ತೇವೆ, ಸಂಕಟ ಪಡುತ್ತೇವೆ. ನಮ್ಮ ಕಾಲಿನಿಂದ ಮುಳ್ಳನ್ನು ತುಳಿಯುತ್ತೇವೆ, ವೇದನೆ ಪಡುತ್ತೇವೆ. ನಮ್ಮ ತಲೆಯನ್ನು ಗೋಡೆಗೆ ನಾವೇ ಗಿಟ್ಟಿಸಿಕೊಂಡು ನಾವೇ ಅಳುತ್ತೇವೆ. ಇದು ಸ್ವತಂತ್ರರಾಗಿದ್ದರೆ ಮಾಡಬೇಕಾಗಿತ್ತೇನು? ನಮಗೆ ಬೇಡವಾದದ್ದ ಹಸಿವೆ ಬಾಯಾರಿಕೆಯನ್ನು ತಡೆಯಬಹುದಾಗಿತ್ತಲ್ಲ. ಯಾವ ಮನುಷ್ಯರು ತಮ್ಮ ಹಸಿವೆ, ಬಾಯಾರಿಕೆ ಮತ್ತು ನಿದ್ರೆಯನ್ನು ತಡೆಯಲು ಸಾಧ್ಯವಾಗಿದೆ? ಪ್ರತಿ ಜೀವರು ಸಹ ಅವರಿಗೆ ಹಸಿವೆ ಕಾಲ ಕಾಲಕ್ಕೆ ಬರುತ್ತಿರುವುದಕ್ಕೆ ಏನು ಕಾರಣ? ನಾವು ಅಸ್ವತಂತ್ರರು ಎಂಬುದನ್ನೇ ತೋರಿಸ್ತಾ ಇದೆ. ನಮಗೆ ಬೇಡವಾದ ಕಾಯಿಲೆ ಕಷಾಯಗಳು ಯಾಕೆ ಬರುತ್ತದೆ? ನಾವು ಅಸ್ವತಂತ್ರರಾದ್ದರಿಂದ. ನಮಗೆ ಬೇಡವಾದ ಶತ್ರುಗಳು ಯಾಕೆ ಹುಟ್ಟುಕೊಳ್ಳುತ್ತಾರೆ? ನಾವು ಅಸ್ವತಂತ್ರರಾದ್ದರಿಂದ. ನಮಗೆ ನಮ್ಮ ಬೇಡವಾದ ಚಿಂತನೆಗಳನ್ನು ಯಾಕೆ ಮಾಡುತ್ತೇವೆ? ಏಕೆಂದರೆ ಮನಸ್ಸು ನಮ್ಮ ಅಧೀನವೇ ಅಲ್ಲ, ನಾವು ಅಸ್ವತಂತ್ರರಾದ್ದರಿಂದ. ಕೇನಾಶಿತಂ ಪ್ರೇಷಿತ ಮನಃ ಎಂಬ ಕೇನೋಪನಿಷತ್ತಲ್ಲಿ ಮಹಾರುದ್ರದೇವರೇ ತಿಳಿಸಿಕೊಟ್ಟಿದ್ದಾರೆ. ನಾವೆಲ್ಲ ಅಭಿಮಾನಿಗಳು ಮಾತ್ರ, ಭಗವಂತನಿಂದಲೇ ಎಲ್ಲ ಮನಸ್ಸು ನಡೆಯುವುದು ಅಂತ ಹೇಳಿದಾಗ ಮನಸ್ಸಿಗೆ ಅಭಿಮಾನಿಯಾಗದ ರುದ್ರದೇವರು ಮತ್ತು ಅವರ ಕೆಳಗಡೆ ಇರತಕ್ಕಂತಹ ಸಕಲ ತತ್ವಾಭಿಮಾನ ದೇವತೆಗಳು ಸಹ ಭಗವಂತ ಅಧೀನವೆಂದೇ ಸ್ಥಾಪಿತವಾಗುತ್ತದೆ. ಕೈ, ಕಾಲ, ಮುಖ ಎಲ್ಲವನ್ನೂ ಸಹ ಇಂದ್ರಿಯಾದಿ ದೇವತೆಗಳು ನಡೆಸುವುದರಿಂದ ಎಲ್ಲರೂ ಅಧೀನರು ಎಂದು ದೇವತೆಗಳು ತಿಳಿದುಕೊಂಡಿದ್ದಾರೆ, ಮನುಷ್ಯರಾದವರು ತಿಳಿದುಕೊಂಡಿಲ್ಲ. ಎಲ್ಲಿ ತನಕ ನಮಗೆ ನಾವು ಅಧೀನರು ಎಂಬ ಮೊಟ್ಟ ಮೊದಲಿನ ಅರ್ಹತೆಯನ್ನು ತಿಳಿದುಕೊಳ್ಳೋದಿಲ್ಲವೋ ಅಲ್ಲಿಯ ತನಕ ನಮಗೆ ಯಾವ ದುಃಖ ನಿವೃತ್ತಿಯ ಮಾರ್ಗವೇ ಕಾಣಿಸುವುದಿಲ್ಲ. ಅಂದರೆ ಸಂಸಾರದಲ್ಲಿ ದುಃಖ ಬಂದೇ ಬರುತ್ತದೆ, ಹುಟ್ಟುತ್ತಲೇ ಇರುತ್ತೀರ, ಸಾಯುತ್ತಲೇ ಇರುತ್ತೀರ, ಪಶುವರ್ಗಕ್ಕೆ ಹೋಗುತ್ತೀರಾ, ಮತ್ತೆ ಬರುತ್ತೀರಾ. ಹೀಗೆ ಪುನರಪಿ ಮರಣಂ ಪುನರಪಿ ಚ ಜನನಂ ಅಂತ ಹೇಳಿ ಸಂಸಾರ ವೃತ್ತಿಯಾಗುತ್ತಾ ಇರುತ್ತದೆ. ಇದಕ್ಕೆ ಮೂಲ ಕಾರಣ ನಮ್ಮ ಸ್ವಾತಂತ್ರ್ಯತೆ, ನಮ್ಮ ಅಧೀನತ್ವ. ಇದನ್ನು ಇಂದು ತಿಳಿಯಿರಿ, ಈ ಕ್ಷಣದಲ್ಲೇ ತಿಳಿಯಿರಿ. ಈ ಕ್ಷಣದಲ್ಲಿ ತಿಳಿದು ಮುಂದಿನ ಕ್ಷಣದಲ್ಲಿ ಮರೆಯಬೇಡಿ, ಸದಾ ನೆನಪಿನಲ್ಲಿಟ್ಟುಕೊಳ್ಳಿರಿ. ಜೀವನ ಅತಿ ದೊಡ್ಡ ಅರ್ಹತೆ ಅಂದರೆ ಏನು? ಅಸ್ವಾತಂತ್ರ್ಯತೆ, ಅಧೀನತ. ಇದನ್ನು ತಿಳಿಸುವ ಸಲುವಾಗಿ ವರದರು ಎಂಬ ಪ್ರಶ್ನೆ ಎಂಬ ಗದ್ಯೆಯಿಂದ 10 ವರದರ ಪರಿಚಯ ಮಾಡಿಸಿಕೊಟ್ಟಿದ್ದಾರೆ ಶ್ರೀ ಪುರಂದರದಾಸರು. ಅಕ್ರೂರ ವರದ, ಅಂಬರೀಷ ವರದ, ಇದು ಪ್ರತಿಯೊಂದು ಹೆಸರುಗಳು ನಾವು ಮುಂದೆ ವಿಶೇಷವಾಗಿ ಚಿಂತಿಸಲಿದ್ದೇವೆ. ಈಗ ಅವರ ಯೋಗ್ಯತೆಯನ್ನು ತಿಳಿದುಕೊಳ್ಳೋಕ್ಕೋಸ್ಕರವಾಗಿ ಮೂಲ ಪೀಠಿಕಾಗಿ ನಾವು ತಿಳಿದುಕೊಳ್ಳಬೇಕು. ನಾವು ಅಸ್ವತಂತ್ರರಿದ್ದೇವೆ. ನಿಮ್ಮನ್ನು ಸ್ವತಂತ್ರರು ಅಂತ ಯಾವ ರೀತಿಯಲ್ಲೂ, ಯಾವ ಕಾಲದಲ್ಲೂ, ಯಾವ ಭಾಗದಲ್ಲೂ ಅಂದುಕೊಳ್ಳಬೇಡಿರಿ. ಕೇವಲ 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 ಸ್ವತಂತ್ರರಾಗಿದ್ದೇವೆ ಎಂಬುದನ್ನೇ ಚೆನ್ನಾಗಿ ತಿಳಿದುಕೊಳ್ಳಿ. ಯಾವಾಗ ನಮ್ಮ ಅಸ್ವಾತಂತ್ರ್ಯತೆ ಅನ್ನೋದು ನಮಗೆ ಗಮನಕ್ಕೆ ಬರುತ್ತೆ, ಆಗ ಸ್ವತಂತ್ರನಾದ ಪ್ರಭುವಿನ ಲಕ್ಷಣ ನಮಗೆ ಕಾಣಿಸುತ್ತದೆ. ಆ ಪ್ರಭುವಿನ ಅಧೀನವಾಗಿ ಕೆಲಸ ಮಾಡೋಣ, ಅವನಿಗೆ ಕರ ಮುಗಿದು ಜೋಡಿಸೋಣ. ಇಂತಹ ಅಮೂಲ್ಯವಾದ ಕ್ಷಣಗಳನ್ನು ಪುರಂದರದಾಸರು ನಮ್ಮ ನಿತ್ಯ ಜೀವನದಲ್ಲಿ ಸದಾಕಾಲ ಇರುವೆಂಬ ಆಶಯದಿಂದ ವರದರು ಎಂಬ ಪರಿಚಯ ಮಾಡ್ತಾ ಇದ್ದಾರೆ. ಇಂತಹ ಪರಿಚಯಾತ್ಮಕ ಗ್ರಂಥ ಓದಲು ಸಾಧ್ಯವಾಗುವುದು ಕೇವಲ ಮನುಷ್ಯ ಜನ್ಮದಲ್ಲಿ ಮಾತ್ರ. ಈ ಮನುಷ್ಯ ಜನ್ಮಕ್ಕೆ ಕಾರಣವಾದ ತಂದೆ ತಾಯಿಗಳ ಅನುಗ್ರಹವನ್ನು ನಾವು ಪ್ರಾರ್ಥಿಸಬೇಕು, ಕೃತಜ್ಞತೆಯಿಂದ ಸ್ಮರಿಸಬೇಕು. ಅವರಿಗೆ ನೆರವಾದ ಗುರು ಹಿರಿಯರನ್ನು ಸ್ಮರಿಸಬೇಕು. ಇವರಲ್ಲಿ ನಿಂತ ತತ್ವಾಭಿಮಾನಿ ದೇವತೆಗಳ ಅನುಗ್ರಹ ರೂಪವನ್ನು ನೆನೆಸಬೇಕು. ವಾಯುದೇವರು ವಿಷ್ಣುವಿನ ಆಜ್ಞಾರೂಪಕವಾಗಿ ಸಕಲ ಜೀವರು ನಿಂತು ಈ ಕೆಲಸವನ್ನು ಮಾಡುತ್ತಿರುವುದರಿಂದ ಅವರ ವಿಶೇಷ ಅನುಗ್ರಹವನ್ನು ಚಿಂತಿಸಬೇಕು. ಇವರೆಲ್ಲರೂ ಅಸ್ವತಂತ್ರರು, ಸ್ವತಂತ್ರರಾದ ಲಕ್ಷ್ಮೀನಾರಾಯಣ ಮಾತ್ರ. ಇವರೇ ಇವರಲ್ಲಿ ನಿಂತು ನಮ್ಮ ಬಿಂಬರೂಪನಾಗಿ ನಡೆಸುತ್ತಿದ್ದಾರೆ. ಆದರೆ ನಮ್ಮ ಬಿಂಬನೇ ಸ್ವತಂತ್ರ, ನಾವು ಅಸ್ವತಂತ್ರರು ಎಂಬ ಪೂರ್ಣ ನಿಶ್ಚಿತ ಭಾವದಿಂದ ಭಗವಂತನನ್ನು ನಮಸ್ಕರಿಸುವುದೇ ಬೇಕು. ಅದೇ ಉಪನಿಷತ್ತಲ್ಲಿ ಹೇಳಿರುವುದು. ಭೂಯಿಷ್ಟಾಂತಿರಮ ಉಕ್ತಿಮಿದೇಮ, ಭೂಯಿಷ್ಟಾಂತಿರಮ ಉಕ್ತಿಮಿದೇಮ, ಭೂಯಿಷ್ಟಾಂತಿರಮ ಉಕ್ತಿಮಿದೇಮ ಅಂತ ಹೇಳುವ ನಮ್ರವಾಗಿ ನಮಿಸೋಣ. ಭಾರತೀಯ ಮುಖ್ಯ ಪ್ರಾಣ ಅಂತ ಶ್ರೀಕೃಷ್ಣ ಅರ್ಪಮಸ್ತು. ಹರಿ ಓಂ, ಹರಿ ಓಂ, ಹರಿ.